ಕೆಲಸಕ್ಕೆ ಬಂದಿದ್ದಾನೆ, ಪ್ರಾರಂಭಿಸಲು ಸಿದ್ಧ, ಪ್ರೇಮ ಮತ್ತು ದೊಡ್ಡ ಹೃದಯದಿಂದ ಮನೆಗಳನ್ನು ನಿರ್ಮಿಸುತ್ತಿದ್ದಾನೆ. ಭೂಮಿಯಿಂದ ಆರಂಭ, ಅವನಿಗೆ ಯೋಜನೆ ಇದೆ. ಪ್ರತಿ ಪುರುಷ ಮತ್ತು ಮಹಿಳೆಯರಿಗಾಗಿ ಸ್ಥಳಗಳನ್ನು ನಿರ್ಮಿಸುತ್ತಿದ್ದಾನೆ. ಎಲ್ಲರಿಗಾಗಿ ಮನೆಗಳು, ದೊಡ್ಡದಿಂದ ಚಿಕ್ಕವರೆಗೆ. Dazzlu ಇಲ್ಲಿ ಇದೆ, ನಾವು ಎಲ್ಲವನ್ನೂ ನಿರ್ಮಿಸೋಣ. ಭದ್ರತಾ ವೈಶಿಷ್ಟ್ಯಗಳಿಂದ ಅಲಿಸು ಹೊತ್ತ ಮನೆವರೆಗೂ ನಾವು ಒಟ್ಟಿಗೆ ನಿರ್ಮಿಸೋಣ. ನೀವು ಎಂದೂ ಒಂಟಿಯಾಗಿರುವುದಿಲ್ಲ. ಪ್ರತಿ ಕುಟುಂಬಕ್ಕಾಗಿ ಕಾಳಜಿ ಜತೆ ವಿನ್ಯಾಸ ಮಾಡುವುದು, ಕಿರಿಯರಿಂದ ಹಿರಿಯರವರೆಗೂ ನೀವು ಎಲ್ಲರೂ ನೋಡಬಹುದು. ಸಹಜ ಪ್ರವೇಶಕ್ಕಾಗಿ ಒಂದು ನ್ಯಾಂಪಗಲವಾದ ಬಾಗಿಲುಗಳು ಕೂಡ Dazzlu ಡಿಸೈನ್ಗಳು ನನಗೂ ಮತ್ತು ನಿಮಗೆ ಮಾಡಲಾಗಿದೆ. ಎಲ್ಲರಿಗಾಗಿ ಮನೆಗಳು, ದೊಡ್ಡದಿಂದ ಚಿಕ್ಕವರೆಗೆ. Dazzlu ಇಲ್ಲಿ ಇದೆ, ನಾವು ಎಲ್ಲವನ್ನೂ ನಿರ್ಮಿಸೋಣ. ಭದ್ರತಾ ವೈಶಿಷ್ಟ್ಯಗಳಿಂದ ಅಲಿಸು ಹೊತ್ತ ಮನೆವರೆಗೂ ನಾವು ಒಟ್ಟಿಗೆ ನಿರ್ಮಿಸೋಣ. ನೀವು ಎಂದೂ ಒಂಟಿಯಾಗಿರುವುದಿಲ್ಲ. ಪರಿಸರ ಸ್ನೇಹಿ ಮನೆಗಳು, ಸೌರ ಆಕಾಶಗಳೊಂದಿಗೆ ಪುನರ್ವ್ಯವಹಾರ ಮಾಡಿದ ಮರ ಮತ್ತು ಶಕ್ತಿಯು ಕಡಿಮೆ ಮಾಡುವ ಗುಣಗಳು. ನಾವು ತೋಟವನ್ನು ನೆಡುವೆವು, ಹೂವನ್ನು ಬೆಳೆಸೋಣ, ಹೆಚ್ಚು ಹೊತ್ತ ಮನೆ ನಿರ್ಮಿಸೋಣ. ಇದು ಗಂಟೆಗಳ ಕಾಲ ಕಟಕುತ್ತಿರುತ್ತದೆ. ಮಕ್ಕಳಿಗಾಗಿ ಆಟದ ಕೋಣ, ಒಂದು ಶಾಂತ ಸ್ಥಳ. ಪ್ರತಿ ಕುಟುಂಬ ಸದಸ್ಯರಿಗೂ ತನ್ನದೇ ಆದ ವಿಶೇಷ ಸ್ಥಳ. Dazzlu ಕಾಳಜಿ ಜೊತೆ ನಿರ್ಮಿಸುತ್ತಿದ್ದಾನೆ, ಇದು ಸ್ಪಷ್ಟವಾಗಿ ಕಾಣುತ್ತದೆ. ನಿಮ್ಮಿಗಾಗಿ ಒಂದು ಮನೆ, ನನ್ನಿಗಾಗಿ ಒಂದು ಮನೆ. ಅಯ್ಯೋ ಹಬ್ಬವನ್ನು ಹಮ್ಮೋಣ, ಕೆಲಸ ಮುಗೀತು. Dazzlu ಎಲ್ಲರಿಗೂ ಒಂದು ನಿರ್ಮಿಸಿದನು. ಅಡಿಪಾಯದಿಂದ ಹಿಡಿದು ಕೊನೆ ಇಟ್ಟಿಗೆವರೆಗೂ ನಾವು ಒಟ್ಟಿಗೆ ನಿರ್ಮಿಸಿದ್ದೇವೆ. ಈಗ ಅದನ್ನು ಆಯ್ಕೆ ಮಾಡುವ ಸಮಯ.